ಇದು ಹಣ್ಣಾದ್ಮೇಲೆ ಚೆನ್ನಾಗಿರುತ್ತೆ, ಬಟ್ ಕಾಯಿ ನೋಡಕ್ ಇನ್ನೂ ಚೆನ್ನಾಗಿ ಕಾಣುತ್ತೆ. ಗ್ರೀನ್ ಆಪಲ್ ಇದೆ, ವಾಟರ್ ಆಪಲ್ ಇದೆ, ನಾರ್ಮಲ್ ಆಪಲ್ ಇದೆ, ಇದು ವೆಲ್ವೆಟ್ ಆಪಲ್ ಅಂತನಾ? ಬೀಟ್ರೂಟ್ ತರನೇ ಇದೆ ಅಲ್ಲ?
ಹಾಂ ಹಾಂ ಒಳಗಡೆನೂ ಅದೇ ಥರ ಇದೆ.
ಮತ್ತೆ
ಹಾಂ, ಇದು ಸ್ವೀಟ್ ಬರುತ್ತೆ. ಮೂರರಿಂದ ನಾಲ್ಕು ಸಾವಿರ ಕೆ ಜಿ ಇದೆ. ಇದು ಸಕ್ಕ ಸ್ವೀಟ್ ಇದು. ಅದು ಸ್ವಲ್ಪ ಹುಳಿ.
ತೋರ್ಸು. ಅಪ್ಪ ಹಂಗ್ ಬಿದ್ದ ಕೆಮಿಕಲ್ ಹಾಕಲ್ಲ.
ಕೆಮಿಕಲ್ ಇಲ್ಲ, ಏನು ಹೊಡೆಯಲ್ಲ ನಾವು. ಐದು ವರ್ಷದ ಮೇಲೆ ಇದು ಗಿಡ ಅಂಜೂರ ಅಂತ. ಹ್ಞೂ, ಬೇಸಿಗೆನಾಗ ಜಾಸ್ತಿ ಬಿಡುತ್ತೆ.
ಇದು ಹಣ್ಣಾದ್ಮೇಲೆ ಚೆನ್ನಾಗಿರುತ್ತೆ, ಬಟ್ ಕಾಯಿ ನೋಡಕ್ ಇನ್ನೂ ಚೆನ್ನಾಗಿ ಕಾಣಿಸ್ತದೆ. ಎಷ್ಟು ವರ್ಷ ಆಯ್ತಪ್ಪ ಇದು ಗಿಡ ಹಾಕಿ?
ಇದು ಒಂದು ನಾಲ್ಕರಿಂದ ಐದು ವರ್ಷ ಆಗೈತಿ.
ಐದು ವರ್ಷ ಆಯ್ತಾ?
ಹ್ಞೂ, ಇಕ್ಕಿ ಎರಡು ವರ್ಷ ಒಂದು ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ ಇದು. ಅಲ್ಲೇ ಐದು ವರ್ಷ ಗಿಡ.
ಕಾಯಿ ಸ್ಟಾರ್ಟ್ ಆಗ್ಬಿಡುತ್ತೆ. ಹಾ, ಇದನ್ನೇನ ಡ್ರೈ ಫ್ರೂಟ್ಸ್ ಮಾಡೋದು?
ಹ್ಞೂ, ಇದು ಫಾರಮ್ ಇದು.
ಹಾ ಹಾ,
ಇನ್ನೊಂದು ನಾಟಿ ಬರುತ್ತೆ, ಅದರಲ್ಲಿ ಚಿಕ್ಕದು ಇಷ್ಟೇ ದಪ್ಪ ಕಾಯಿ ಬರೋದು, ಇದು ದಪ್ಪ ಬರುತ್ತೆ.
ಹಣ್ಣು ಕೊಡಿ. ಬಿಟ್ಟಿದ್ಯಾ ಇವಾಗ?
ಹ್ಞೂ ಹ್ಞೂ
ಕೊಡಿ ಇದನ್ನು
ಇದು ಹಣ್ಣು ಫುಲ್ ಹಣ್ಣಾಗ್ಬೇಕು.
ನೋಡ್ರಿ, ಇದು ಅಂಜೂರ ಅಂಜೂರ.
ಚೆರಿ ಚೆರಿ ಇದು.
ಇಲ್ಲಿ ನೋಡ್ರಿ, ಚೆರಿ ಚೆರಿ ಚೆರಿ.
ನೋಡಿ.
ಇದು ಲಕ್ಷ್ಮಣ ಫಲ. ಇದಕ್ಕೆ ಎರಡು ವರ್ಷಕ್ಕೆಲ್ಲ ಬರುತ್ತೆ. ಸಣ್ಣ ಚಿಕ್ಕದು ಅಲ್ಲಿದೆ, ಇನ್ನೂ ಎರಡೈದು ಅದರಲ್ಲೂ ಬ ಬರುತ್ತದು.
ಓಕೆ, ಸೀಸನಲ್ ಫ್ರೂಟಾ ಇದು?
ಈಗೆಲ್ಲ ಎಲೆ ಉದುರೈತಿ ಇದು. ಇಲ್ಲ, ಎನಿ ಟೈಮ್ ಇದು.
ಓಕೆ, ತೋರಿಸಿ ಹಣ್ಣದು.
ಬೇಜಾನ್ ಹೂವು ಬರ್ತಾ ಇತ್ತು, ಇಲ್ಲೆಲ್ಲೋ ಐತಿ. ಕೆಂಪು ಸೀಬೆ ಇದು. ಇದು
ಫುಲ್ ಬೀಟ್ರೂಟ್ ತರನೇ ಇದೆ ಅಲ್ಲ?
ಹಾಂ ಹಾಂ ಒಳಗಡೆನೂ ಅದೇ ಥರ ಇರುತ್ತೆ ಇದು. ಸೇಮ್ ಹಿಂಗೆ ಬರ್ತಿದೆ. ಫುಲ್ ಕಾಂಡ ಎಲೆ ಎಲ್ಲ ಕೆಂಪೆ ಪೂರ್ತಿ ಇದು.
ಹಾ, ಎಷ್ಟು ವರ್ಷ ಆಯ್ತು ಇದು ಹಾಕಿ?
ಇದು ಎರಡು ವರ್ಷ ಐತೆ. ಡಂಗ್ ಸೂರ್ಯ ಅಂತ ಹೇಳಿ ಅದಿನ್ನೂ ಈ ವರ್ಷ ಇಟ್ಟಿರೋದು.
ಓಕೆ,
ಇದು ಚಕೋತ, ಇದು ಮೂರು ವರ್ಷ ಆಗಿದೆ.
ಹಾ,
ಇನ್ನೂ ಹೋದ ಸರಿ ಬಂದಿತ್ತು ಇದರಲ್ಲಿ. ಇದು ವಾಟರ್ ಆಪಲ್ ನೋಡಿ, ಎಲ್ಲ ಹೂವು ಫುಲ್ಲು ಎನಿ ಟೈಮ್ ಸಿಗುತ್ತೆ. ಸೀಸನ್ನಲ್ಲಿ ಜಾಸ್ತಿ, ಮಳೆಗಾಲ ಮುಂಗಾರು ಬಂದರೆ ಜಾಸ್ತಿ. ವೈಟ್ ಇದು, ಇದರಲ್ಲಿ ರೆಡ್ ಐತಿ ಇನ್ನೊಂದು, ಅದು ಸ್ವಲ್ಪ ಸ್ವೀಟ್ ಇರಲ್ಲ.
ಸಪ್ಪೆ ಸಪ್ಪೆ ಅನ್ಸುತ್ತೆ.
ಹಾಂ, ಇದು ಸ್ವೀಟ್ ಬರುತ್ತೆ. ಕಿತ್ಕೊಳ್ಳೇನ?
ಕೊಡಿ.
ಹಾಂ,
ಹಾ
ಇದು ಎಲೆ ನೋಡಿದು ವಾಟರ್ ಆಪಲ್ ಅಂತಲೆಯ ಎಲೆನೂ ಆರೆಂಜ್ ಥರ ಸ್ಮೆಲ್ ಇದು.
ಹಾ
ನಿಂಗೆ ಮುಟ್ಟಿದ್ರೆ ಆರೆಂಜ್ ಥರ ಘಮ ಘಮ ಅನ್ನತ್ತೆ ಆ ಥರ.
ಹಾ ಹಾ,
ಇನ್ನೂ ಬಿಟ್ಟಿಲ್ಲ ಇದು ಎರಡು ವರ್ಷ.
ಅದ್ರಲ್ಲೇನೆ ಬೇರೆ ತಳಿನಾ?
ಹ್ಞೂ, ಅದರಲ್ಲೇ ವಾಟರ್ ಆಪಲಲ್ಲೇ ಬೇರೆ ತಳಿ ಇದು.
ಓಕೆ,
ಅದು ವಾಟರ್ ಆಪಲ್ ಬೇಜಾನ್ ಐತಿ, ಐದಾರು ಥರ ಐತಿ. ಇದು ವೈಟ್ ಜಮ್ನೇರ್ಲಿ ಬಿಟ್ಟಿತ್ತು ಇದು ಹೋದ ಸರಿ, ಈ ಸರಿ ಬಿಟ್ಟಿತ್ತು ಇದು, ಕಡಿಮೆ ಬಿಟ್ಟಿತ್ತು, ಹೋದ ವರ್ಷ ಬಿಟ್ಟಿತ್ತು.
ಕಡಿಮೆ ಅನ್ಸುತ್ತೆ, ಇನ್ನು ಒಂದು ಚಿಕ್ಕ ಗಿಡ ಅಲ್ಲ.
ಜಮ್ನೇಲಿ ಇನ್ನೂ ಎರಡು ಐತೆ, ಅದು ಮಾಮೂಲಿ ಜಮ್ನೇರ್ಲೆ, ಇದು ಇದ್ರಾಗ ವೈಟ್ ಕಲರ್. ಬಾದಾಮಿ ಇನ್ನೂ ಒಂದು ಅಲ್ಲಿ ಒಂದು ಗಿಡ ಇದೆ ಬಾದಾಮಿ. Dry fruit.
dri Fruits ಬಾದಾಮಿದಾ?
ಹ್ಞೂ, ಡ್ರೈ ಫ್ರೂಟ್.
ಯಾಕಿದು ಒಣಗೋಗಿರೋ ತರ ಆಗಿದೆ?
ಇಲ್ಲ, ಒಣಗ ಇಲ್ಲ, ಅದು ಹಂಗೆ ಬೇಸಿಗೆಯಲ್ಲಿ ಕಣ್ಣಾಗಿದೆ ಎಲ್ಲ ಚಿಗುರುತ್ತೆ, ಮಳೆಗಾಲ ಬಂದರೆ ಚಿಗುರುತ್ತೆ.
ಅದು ಹಾ
ಇದು ಅದು ಎಲ್ಲ ಎರಡು ವರ್ಷದ ಗಿಡನೇ, ಹೋದ ವರ್ಷ ಹಾಕಿರೋದು ಇನ್ನು ಇದು. ಇದು ಸೀಬೆ, ಸೀಡ್ಲೆಸ್ ಇದು.
ಹ್ಮ್
ಇದೆಲ್ಲ ಬೇಜಾನ್ ಮಿಡಿ ಬಂದಿತ್ತಿಲ್ಲ, ಎಲ್ಲ ಕಟ್ ಮಾಡಿದ್ದೀವಿ.
ಇವಾಗೆಲ್ಲ ಹೈಬ್ರಿಡ್ ಬರುತ್ತಲ್ಲ ಆ ತರದ ಅಥವಾ?
ಹಾಂ ಹಾಂ ಇದು ಸೀಡ್ಲೆಸ್, ಬೀಜ ಇಲ್ಲ ನೋಡಿ, ಮಿಡಿ ಇಲ್ಲೆಲ್ಲ ಇತ್ತು, ಕಟ್ ಮಾಡಿ ಹಚ್ತಿದ್ದೀವಿ ನಾವೇ, ಬೇಡ ಅಂತ.
ಹಾ ಇನ್ನೊಂದ್ ಸ್ವಲ್ಪ ದೊಡ್ಡದಾದ್ಮೇಲೆ ಚೆನ್ನಾಗಿ ಬರುತ್ತೆ ಅಂತ.
ಹ್ಞೂ ಒಂದು ವರ್ಷದ್ದು ಇದಷ್ಟೇ, ಹೋದ ವರ್ಷ ತಂದಿರೋದು ಮೆಕಡಮಿಯಾ. ಇದು ಡ್ರೈ ಫ್ರೂಟ್.
ಎಷ್ಟು ವರ್ಷ ಹಾಕಿರ್ಬೋದು ಇದು ಹಾಕಿ?
ಇದು ಎರಡು ವರ್ಷ, ಇನ್ನೂ ಒಂದು ಎರಡು ವರ್ಷದ ಅಲ್ಲೈತೆ ನೋಡಿ, ಅಲ್ಲಿ ಚಿಕ್ಕದದು ಆ ಕಡೆ ಇದೆ.
ಹಾ ಹಾ ಅದ್ ನೋಡೋಣ ಇದೆ. ಹಾ
ಇದು ದೊಡ್ಡದ ಗಿಡ, ಎರಡು ವರ್ಷದ್ದು.
ಅದೇ ತುಂಬಾ ಕಾಸ್ಟ್ಲಿ ಅಂತಲ್ಲ?
ಹ್ಞೂ, ಮೂರರಿಂದ ನಾಲ್ಕು ಸಾವಿರ ಕೆ ಜಿ ಇರುವುದು ಇದು. ವಾಟರ್ ಆಪಲ್ ಇದು, ರೆಡ್ ರೆಡ್ ಇದು, ಅದು ವೈಟು. ಸರಿ ನೋಡು, ಇನ್ನು ಬಿಟ್ಟಿರಲಿಲ್ಲ, ಇದು ಎರಡು ವರ್ಷ ಐತೆ.
ಹ್ಮ್
ಇಲ್ಲಿ ಸಣ್ಣ ಈಗ ಹೂವು ಸ್ಟಾರ್ಟ್ ಆಯ್ತು. ಇದು ಫುಲ್ ರೆಡ್ ಇದು.
ಓಕೆ.
ಇನ್ನು ಇನ್ನೊಂದು ಎರಡು ತಿಂಗಳು ಹೋದರೆ ಬರುತ್ತೆ ಇದು. ಎಗ್ ಫ್ರೂಟ್ ಇದು, ಇನ್ನೂ ಫ್ಲವರ್ ಬಂದಿಲ್ಲ ಇದು. ಸೀಡ್ದಿಂದ ಲೇಟ್ ಆಗುತ್ತೆ, ಒಂದು ನಾಲ್ಕು ವರ್ಷ ಬೇಕು ಅನಿಸುತ್ತೆ.
ಇದು ಮೆಕಾಡೆಮಿಯನ್ನೇ
ಹ್ಞೂ, ಇದು ಬೆಳೆದಿಲ್ಲ, ಎರಡೂ ಒಂದೇ. ಇವು ಐದು ಆರು ವರ್ಷ ಬೇಕು ಸೀಡ್ ಸೀಡ್ದೆಲ್ಲ.
ನಾವು ಹಾಕಿ ಎರಡು ವರ್ಷ ಆಗಿದ್ಯಾ?
ಹ್ಞೂ, ಇದಾದರೆ ಗ್ರಾಫ್ಟೆಡ್ ಆದರೆ ಎರಡು ವರ್ಷ ಒಂದು ವರ್ಷಕ್ಕೆ ಬರೋದು. ಹ್ಞೂ, ಇಲ್ಲಿದೆ ನೋಡಿ ಇದೆಲ್ಲ. ಇದು ಸ್ವಲ್ಪ ದಪ್ಪ ಆಗುತ್ತೆ, ರೆಡ್ ಆಗುತ್ತೆ. ಇದು ಕಾಡು ಬಿಕ್ಕೆಕಾಯಿ
ಹಾ
ಎಲ್ಲ ಬಿಟ್ಟಿದೆ ನೋಡಿ ಇಲ್ಲೆಲ್ಲ.
ಓಕೆ. ಇದು ಇದು ಫಸ್ಟ್ನೇ ಸರಿ ಅನ್ಸುತ್ತಲ್ಲ?
ಇಲ್ಲ, ಇದು ಬಿಟ್ಟ ಸುಮಾರು ಇದು ಅಲ್ಲಿ ನಾಲ್ಕೈದು ವರ್ಷದ ಗಿಡ.
ಇಲ್ಲ ಬಿಟ್ಟಿದ್ಯಾ?
ಇದು ಸ್ವೀಟ್ ಲೆಮನ್, ಇದು ಹಂಗೆ ತಿನ್ಬೋದು ಇದನ್ನ ನೋಡಿ. ಇದು ಬೇಜಾನ್ ಹೂವು ಬರ್ತಾ ಐತಿ ಇದೆಲ್ಲ.
ಕಿತ್ತೆ ಬಿಟ್ಯಾ?
ಅದೇ ಇದು ಜ್ಯೂಸ್ಗೆ ಎಲ್ಲ ಯೂಸ್ ಮಾಡ್ಬೋದು, ತಿನ್ಬೋದು ಹಂಗೆ ನಾವು.
ಕೊಡು. ನೋಡಕ್ ಆರೆಂಜ್ ತರನೇ ಅನ್ಸುತ್ತೆ, ಬಟ್ ಚಿಕ್ಕದಿದಲ್ಲ.
ಹ್ಞೂ ನೋಡಿ, ಇಲ್ಲೆಲ್ಲ ಮಿಡಿ ಬೇಜಾನ್ ಬರ್ತಾ ಇದೆ, ಹೂವು ಬಂದೈತಿ, ಇದೆಲ್ಲ ಇಲ್ಲೆಲ್ಲ ಬಂದೈತಿ.
ಇದು ಎಷ್ಟು ವರ್ಷ ಆಯ್ತಪ್ಪಾಜಿ?
ಇದು ಒಂದು ಮೂರು ವರ್ಷ ಐತಿ.
ಚಿಕ್ಕದೇ ಇದೆ ಗಿಡ ಅಲ್ಲ?
ಇನ್ನು ಬೆಳೆಯಲ್ಲ, ಬೆಳವಣಿಗೆ ಕಮ್ಮಿ ಇದು, ಫಾಸ್ಟ್ ಬೆಳೆಯಲ್ಲ ಇದೆಲ್ಲ. ಮಳೆ ಜಾಸ್ತಿ ಆದರೆ ಇರಲ್ಲ. ಹುಳಿಯೋದು ಹಂಗೆ ತಿನ್ಬೇಕು ಸಿಪ್ಪೆ ಸಮೇತ.
ನಮ್ಮ ಓನರ್ ತಿರ್ಗಮಾ ನೋಡಿ. ಹಾ ನೋಡ್ರಿ ಅಪ್ಪಾಜಿ ನೆಕ್ಸ್ಟ್.
ಇದು ವಾಲ್ನಟ್ ಇದು ಇನ್ನೂ ಒಂದು ಈಗ ಒಂದು ಮೂರು ತಿಂಗಳಾಗೈತೆ ನೋಡಿ. ಚಿಗುರು ಬರ್ತಾ ಇದೆ, ಕಿತ್ತಾಕ್ತಿದೀವಿ ನಾವು. ಇಲ್ಲಿಂದ ಮ್ಯಾಗಡೆನೆ ಚಿಗುರ್ಬೇಕು ಗ್ರಾಫ್ಟಿಂದ, ಇಲ್ಲೇ ಚಿಗುರ್ಬೇಕದು.
ಬೇಡವಾ? ಓಕೆ ಓಕೆ. ಇದು ನಿಂಬೆ ಹಣ್ಣಿನ ಗಿಡ ಇದು.
ಹ್ಞೂ, ನಿಂಬೆಹಣ್ಣು ಹೋದ ವರ್ಷ ಬಿಟ್ಟಿತ್ತು ಇದೆಲ್ಲ.
ನಾಲ್ಕು ವರ್ಷ ಆಗಿದೆ ಇದು ಆಲ್ರೆಡಿ ಅದಕ್ಕೆ. ಇನ್ನೂ ಹೂವಾಗಿದೆ,
ಹ್ಞೂ,
ಸ್ವಲ್ಪ ದಿನ ಹೋಗ್ಬೇಕು.
ಈಗ ಸ್ಟಾರ್ಟ್ ಆಗಿದೆ ಇದೆಲ್ಲ. ಇದು ಕರ್ಬೇವು, ಇದು
ಹಾ
ಇದೇ ಒಂದು ನಾಲ್ಕೈದು ಗಿಡ ಐತೆ ಅಲ್ಲಿ ಎಲ್ಲ ಕಡೆ ನಾಟಿಗೆ ಫಾರಮ್ ಅಲ್ಲ. ಇದು ಬಟರ್ ಫ್ರೂಟು, ಈ ಅಲ್ಲೇ ನಾಲ್ಕರಿಂದ ಐದು ವರ್ಷ ಗಿಡ ಇದು. ಈ ವರ್ಷನೇ ಫ್ಲವರ್ ಬಂದಿರೋದೆಲ್ಲ.
ಇದು ಫಸ್ಟ್ನೇ ಫಸ್ಲು.
ಹಾಂ, ಇದೆಲ್ಲ ಹೂವು.
ಇನ್ನು ಇವಾಗ ಹೂವು ಆಗಿದೆ.
ಹ್ಞೂ ಇದು ಅಂಜಿ ಖರ್ಜೂರ ಡೇಟ್ಸು.
ಹಾ
ಇನ್ನೂ ಒಂದು ಅಲ್ಲೈತೆ, ಅಲ್ಲೊಂದಿದೆ, ಇನ್ನೂ ಮೂರು ಗಿಡ ಇದೆ ಇದು.
ಹಾ
ಅದೇ ಇದು ಮಾಗನಿ ತಂದಾಗ ಅದನ್ನು ತರಿಸಿರೋದು ಒಟ್ಟಿಗೆ. ಏಳ್ನೂರು ಗಿಡ ಐತೆ ಇದು.
ಮಹಾಗನಿ.
ಹ್ಞೂ ಎಲ್ಲ ಮೂರು ವರ್ಷದ ಗಿಡಗಳು,
ಏನಕ್ಕೆ ನೀವು ಮಹಾಗನಿ ಹಾಕಿರೋದು ಅಪ್ಪಾಜಿ?
ಎಲ್ಲ ಥರದ್ದು ಇರಲಿ ಅಂತ ನಾವು.
ಹಾ
ಅಡಿಕೆನೂ ಇರಲಿ, ಅಡಿಕೆನೂ ಇದೆ, ಅರಣ್ಯ ಇಲಾಖೆ ಇದರಿಂದಲೂ ಆದಾಯ ಬರುತ್ತೆ. ಹತ್ತರಿಂದ ಹನ್ನೆರಡು ವರ್ಷ ಹೋದರೆ ಒಂದು ಗಿಡ ಮೂವತ್ತು ಸಾವಿರ ಇಪ್ಪತ್ತೈದು ಸಾವಿರ ಹೋಗುತ್ತೆ ಅಂತ ಹೇಳಿದ್ದಾರೆ.
ಈಗ ನಮ್ದು ಹಾಕಿ ಎಷ್ಟು ವರ್ಷ ಆಯ್ತು?
ಈಗ ಮೂರು ವರ್ಷ ಆಯ್ತು, ಇನ್ನೂ ಒಂದು ಎಂಟಿಂದ ಒಂಬತ್ತು ವರ್ಷ ಬೇಕದು.
ಓಕೆ.
ಎಲ್ಲ ಮೂವತ್ತಡಿ ತನಕ ಹೈಟ್ ಇದೆ, ಫುಲ್ ಎಲ್ಲ ಇದೆ, ದಪ್ಪನೂ ಇದೆ.
ಅದಕ್ಕೆ ನೀರೇನ್ ಜಾಸ್ತಿ ಬೇಕು ಅಂತನಾ?
ನೀರು ಮೂರು ವರ್ಷ ಬೇಕು ನೀರು, ಆಮೇಲೆ ನೀರಿನ ಅವಶ್ಯಕತೆ ಇಲ್ಲ.
ಹಾ
ಲಕ್ಷ್ಮಿ
ತಾತ ಒಯ್ ಬಿತ್ತು.
ಇದು ಮಾವಿನ ಗಿಡ, ಸರ್ವ ಋತು ಮಾವಿನಕಾಯಿ ಹೋದ ವರ್ಷ ಇಟ್ಟಿರೋದಿನ್ನ.
ಓಕೆ. ಎಷ್ಟು ವರ್ಷಕ್ಕೆ ಬರುತ್ತೆ ಹಣ್ಣು ಇನ್ನ?
ಈ ವರ್ಷ ಬಂದರೆ ಬರ್ಬೋದು, ಹೂವು ಸ್ಟಾರ್ಟ್ ಆಗಿದೆ, ಇಲ್ಲ ಅಂದರೆ ಮುಂದಿನ ವರ್ಷ ಬರುತ್ತೆ, ಎರಡು ವರ್ಷಕ್ಕೆಲ್ಲ ಬರುತ್ತೆ.
ಓಕೆ.
ಜೆ ತರ್ಟಿ ತ್ರೀ ಅಂತ ಇದು ಎಲ್ಲ ಹಣ್ಣು ಇಪ್ಪತ್ತೈದು ಇಪ್ಪತ್ತೆಂಟು ಪರ್ಸೆಂಟ್ ಸ್ವೀಟು, ಇದು ಮೂವತ್ತ್ಮೂರು ಪರ್ಸೆಂಟ್ ಹಲಸಿನ ಮರ ಹೈಯೆಸ್ಟ್ ಸ್ವೀಟ್ ಇದು.
ಹಾ ಹಾ ಓಕೆ.
ಇನ್ನು ಈಗ ಇಟ್ಟಿರೋದು ಇದು ಒಂದು ಮಂತ್ ಅಷ್ಟೇ. ಇದು ಜಮ್ನೇರ್ಲೆ ಧೂಪದ ಅಲ್ಲಿದು ಹೋದ ವರ್ಷ ಬಿಟ್ಟಿತ್ತು, ಈ ವರ್ಷ ಕಟ್ ಮಾಡಿದೆಯಲ್ಲ. ಇದು ಕೊಡಗು ಕಿತ್ಲೆ ಅಂತ ಹೇಳಿ.
ಬಿಟ್ಟಿದ್ಯಾ ಹಣ್ಣು ಆಲ್ರೆಡಿ?
ಹ್ಞೂ ಹೋದ ಸರಿ ಆಚೆ ಸರಿ ಬಿಟ್ಟಿತ್ತು, ಹೋದ ಸರಿ ಬಿಟ್ಟಿಲ್ಲ.
ಒಂದ್ ಯಾಕೆ ಅದನ್ನ ಹಂಗ್ ಮುಚ್ಚಿರೋದು?
ಹ್ಞೂ ಊಜಿ ಹೊಡಿತೆ ಅಂತ ಇದು ಹೈಬ್ರಿಡ್. ಇದು ಅಷ್ಟೇ, ಇದು ಇದು ಹೈಬ್ರಿಡ್. ಇದು ಮೂಸಂಬಿ.
ಯಾವ್ದು ಮೋಸಂಬಿ?
ಇದು ಇದು ಬೆಳೆ ನಾಲ್ಕು ವರ್ಷ ಬೆಳವಣಿಗೆ ಕಮ್ಮಿ, ಕಾಯಿ ಸಖತ್ತು ಬಿಡುತ್ತೆ ಇದು.
ಓ ಇಲ್ಲ, ಬಿಟ್ಟಿದೆಯಲ್ಲ, ತೋರ್ಸು.
ಹೂವು ಕಾಯಿ ನೋಡಿ, ಹೂವು ನೋಡಿ, ಹೂವು ಸಖತ್ತು ಹೂವು.
ಮೋಸ ಬಿಟ್ಟಿತ್ತಾ ಇದು ಹಣ್ಣು ಆಲ್ರೆಡಿ?
ಊಟಿ ಆಪಲ್ ಫ್ಲವರಿಂಗ್ ಬರುತ್ತೆ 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 ಬಿಟ್ಟಿತ್ತು ಹೋದ ವರ್ಷ ಎಲ್ಲ, ಆಚೆ ವರ್ಷ. ಹೋದ ಸರಿ ಊಜಿ ಎಲ್ಲ ಹೊಡೆದು ಮಳೆ ಜಾಸ್ತಿ ಆಯ್ತಲ್ಲ, ಮಳೆಗಾಲದಾಗ ಬರೋದು, ಹೋಯ್ತಲ್ಲ ಎಲ್ಲ ಬಿದ್ದೋಯ್ತು.
ಹಾ ರಾಮಫಲ ತಾನೇ?
ಹಾಂ ರಾಮಫಲ ಇದು.
ಹಾ
ಇದು ಬೇಜಾನ್ ಬಿಟ್ಟಿದ್ದು ಖಾಲಿ ಆಗೈತೆ. ಹಾಂ ಇಲ್ಲಿದೆ ಫುಲ್ ಬಿಟ್ಟಿದ್ದು ಇದೆಲ್ಲ, ಇದೆಲ್ಲ ಕಿತ್ತಿರೋದೆ ಪೂರ್ತಿ.
ಇದೆ ಅಲ್ಲ. ಇದು ಸೀತಾಫಲ ಅಂತಾನೂ ಬರುತ್ತೆ, ರಾಮಫಲ ಅಂತಾನೂ ಬರುತ್ತೆ, ಲಕ್ಷ್ಮಣ್ ಫಲ ಅಂತಾನೂ ಬರುತ್ತೆ ಅಲ್ಲ?
ಹಾಂ ಲಕ್ಷ್ಮಣ ಫಲ ಅದು ಕ್ಯಾನ್ಸರಿಗೆ ಬರೋದು, ಇದು ಮಾಮೂಲಿ.
ಕ್ಯಾನ್ಸರ್ಗದ ಔಷಧಿಗೆ.
ಇದು ನೋಡಿ ಇಲ್ಲಿದೆ, ಇದು ರೆಡ್ಡು, ಇಲ್ಲೇ ಲೋಕಲ್ ತಳಿ ಇದು.
ಯಾವ ಯಾವ ಕಲರ್ ಬರುತ್ತೆ ಹಲಸಿನ ಹಣ್ಣಿದು?
ಸೀಡ್ ಗಿಡ ಇದು, ಅದೇ ಗ್ರಾಫ್ಟಿಂಗ್ ಆಗಿದೆ ಜಲ್ದ್ ಬಿಡೋದು. ಇದು ಡ್ರ್ಯಾಗನ್ ಫ್ರೂಟು.
ಏನಕ್ಕೆ ಸುಣ್ಣ ಏನೋ ಹಾಕಿದಿರಲ್ಲ?
ಸುಣ್ಣ ಅಂದರೆ ಇದು ಕೇಲಿನ ಪೌಡ್ರ್, ಅದು ಈ ಬಿಸಿಲಿಗೆ ಸೀದೋಗುತ್ತೆಲ್ಲ, ಹಂಗೆ ಆಗ್ದಂಗೆ ಇರ್ಲಿ ಅಂತ ಹೊಡೆದಿರೋದು Dragon fruit.
ಇದು ಯಾವ ಗಿಡ?
ಇನ್ನೂ ಎರಡು ವರ್ಷ ಆಗಿಲ್ಲ, ಒನ್ ಇಯರ್ಗೆ ಈ ವರ್ಷ ಬಿಟ್ಟಿತ್ತು.
ಹಾ
ಬಿಸಿಲು ಆಗ್ಬೇಕು, ಬೇಸಿಗೆ ಬಿಸಿಲು ತಡೆಯಲ್ಲ ನೋಡಿ. ಈ ಥರ ಕಡ್ಡಿ ಕಡ್ಡಿ ಉಳ್ಕೊಳತ್ತೆ ಎಲ್ಲ ಕಾಂಡ ಹೋಗಿ, ಅದಕ್ಕೆ ಈ ಸ್ಪ್ರೇ ಮಾಡಿರೋದು.
ಅದಕ್ಕೆ ಬರೀ ಕಡ್ಡಿ ಉಳ್ಕೊಳುತ್ತೆ ಇದೆಲ್ಲ ಡ್ರೈ ಆಗಿ.
ಬಿಸಿಲು ತಡೆಯುತ್ತೆ, ಮಳೆಗಾಲ ಬರತ್ತಕ್ಕಷ್ಟೇ.
ತುಂಬಾ ಗಿಡ ಇದೆ.
ತುಂಬ ಸಖತ್ತು ಚಿಗುರೈತಿ. ಇಪ್ಪತ್ತು ಕೆ ಜಿ ಗಟ್ಟಲೆ ಬಿಡ್ಬೇಕು ಒಂದೊಂದು ಗಿಡ.
ಹೋದ್ ವರ್ಷನೂ ಚೆನ್ನಾಗೇ ಬಿಟ್ಟಿತ್ತಲ್ವೇನಪ್ಪಾಜಿ?
ಹ್ಞೂ ಹುಬ್ಳಿಕಾಯಿ ಏನು ಬೇಜಾನ್ ಬಿಟ್ಟೈತಿ.
ಇಲ್ಲಿ ಹೋಗ್ಲಾ? ಹೋದ್ ಸರಿ ಎಲ್ಲ ತಗೊಂಡೋಗಿ ತುಂಬಾ ದೊಡ್ಡದಿದೆ ಅದು.
ಹ್ಞೂ ನೋಡಿ ಇಲ್ಲಿದೆ ಇಲ್ಲಿದೆ.
ಇದ್ರ ಮೂರರಷ್ಟು ಬಿಟ್ಟಿತ್ತು ಅನ್ಸುತ್ತಪ್ಪಾಜಿ.
ಹ್ಞೂ ದಪ್ಪ ಇದೆ, ಮನೇಲಿ ಇದೆಯಲ್ಲ ನಾವು.
ಹ್ಞೂ ಎಲ್ಲ ಅದೇ ಪೂರ್ತಿ ನೋಡಿ, ಎಲ್ಲೇ ಇದೆ ಅಲ್ಲೇ ಇದೆ.
ಹ್ಮ್ ನಾವಿಲ್ಲಿ ಓಡಾಡ್ತಿರೋದಕ್ಕೆ ಸೌಂಡ್ ಮಾಡ್ತಾ ಇದೆ. ಯಾವ್ದು ಆಪಲ್?
ಆ್ಯಪಲ್ ಈ ವರ್ಷ ಬಿಟ್ಟಿದೆ, ಮೂರ್ನಾಲ್ಕು ವರ್ಷ ಆಯ್ತು ಇಕ್ಕಿ.
ಓ, ನಮ್ ನೆಲದಲ್ಲೂ ಬಿಡುತ್ತಾ ಅಪ್ಪಾಜಿ ಇವೆಲ್ಲ?
ಹ್ಞೂ ಹ್ಞೂ ಆಪಲ್ ಎರಡಿದೆ, ಒಂದೇ ಬಿಟ್ಟಿರೋದು ಇದು.
ಇದ್ರಲ್ಲಿ ಒಂದೇ ಬಿಟ್ಟಿರೋದು.
ಇದು ಪಾರಿಜಾತ ಇದು ಗಿಡ. ಹೂವು ಇನ್ನೂ ಈಗ ಸ್ಟಾರ್ಟ್, ಒಂದು ವರ್ಷ ಆಗೈತೆ, ಬಿಡುತ್ತೆ ಇನ್ನು ಸ್ವಲ್ಪ ಸ್ವಲ್ಪ ಬಿಡ್ತಾ ಐತೆ.
ಹಾ
ಅದೇನು ಕೀಳಕ್ಕೆ ಬರಲ್ಲ, ಅದೇ ಕಾವದೇ ಬಿದ್ದಿದ್ದ ತಗೊಂಡು ಹೋಗ್ಬೇಕು.
ಹಾ
ಇದು ಕಿತ್ಲಿ ಅಲ್ಲಿದೆಯಲ್ಲ, ಅದು ಇದು ಕಿತ್ಲಿ.
ಆರೆಂಜ್ ಇದನ್ನು ಕೊಡಗು ಆರೆಂಜಾ?
ಹಾಂ ಹಾಂ ಇದು ಆ್ಯಪಲ್ಲೇ ಇನ್ನೂ ಬಿಟ್ಟಿಲ್ಲ, ಎಲ್ಲ ಫುಲ್ ಕ ಮಾಡಿದ್ವಿ, ಗ್ರಾ ಕಟಿಂಗ್ ಮಾಡಿದ್ದೀವಿ ಪೂರ್ತಿ, ಸೈಡೆಲ್ಲ ಬ್ರಾಂಚ್ ಜಾಸ್ತಿ ಬರಲಿ ಅಂತೇಳಿ.
ಆಪಲ್ದ ಗಿಡ. ಹಾ ಹಾ
ಇದು ಮೂಸಂಬಿ ನೋಡಿ, ಇಲ್ಲಿ ಈಚೆ ಆಗುತ್ತೆ.
ಎಲ್ಲಿ ಈಚ? ಹಾ ತೋರಿಸ್ತೀನಿ. ಹಾ, ಇದು ಸ್ವಲ್ಪ ದಪ್ಪ ಇದೆ.
ಹ್ಞೂ
ಎಷ್ಟು ವರ್ಷ ಆಯ್ತು ಇದು ಹಾಕಿ ನೀವು?
ಇದು ಒಂದು ನಾಲ್ಕರಿಂದ ಐದು ವರ್ಷ ಆಗಿದೆ.
ಆಲ್ರೆಡಿ ಕಾಯಿ ಬಿಡ್ತೀನಿ.
ಹ್ಞೂ ಎರಡು ಮೂರು ವರ್ಷದಿಂದ ಬಿಡ್ತಾ ಇತ್ತು ಅಲ್ಲಿ. ಇದು ನಾಗ್ಪುರ್ ಕಿತ್ಲಿ ಇದು.
ಓ, ಇದು ಇನ್ನೊಂದ್ ತರದ್ದು ಕಿತ್ಲೆ ಹಣ್ಣು.
ಹ್ಞೂ ಹ್ಞೂ ನಾಗ್ಪುರ ಹೂವು ಆಗಿತ್ತು, ಕಿತ್ತಾಕಿದ್ದೀವಿ ನಾವೇ ವರ್ಷ.
ಹಾ, ಇದು ಯಾವ ಮಾವಿನ ಗಿಡ ಅಪ್ಪಾಜಿ?
ಮಲ್ಲಿಕಾ ಎರಡು ವರ್ಷದಿಂದ ಬಿಟ್ಟೈತೆ.
ಎಷ್ಟು ವರ್ಷ ಆಯ್ತು ಮರ ಹಾಕಿ?
ಇದು ಒಂದು ನಾಲ್ಕು ವರ್ಷ ಆಯಿತು. ಮಲ್ಲಿಕಾ ಹಾವಿನ ಕಲ್ಲು ಏನು ಬಿದ್ದರೂ ಕೆಡಲ್ಲ ಇದು.
ಹಾ,
ಇದೇನೋ ಮಳೆ ಹುಯ್ಲಿ ಏನೇ ಆಗಲಿ ಹಣ್ಣು ಕೆಡಲ್ಲ.
ಹಾಳಾಗಲ್ಲ ಹಣ್ಣು, ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ
ಹೋದ್ಸರಿ ಒಂದ್ ಇಪ್ಪತ್ತೈದು ಸಿಕ್ಕಿತ್ತೇನೋ ಅಷ್ಟೇ. ಆ ಈಗ ನೋಡಿ,
ಎರಡು ಗಿಡ ಐತೆ ಅದು. ಇದು ಚೆರಿ, ಆಫ್ರಿಕನ್ ಚೆರಿ ಇದು. ಇದು
ಎಲ್ಲ ಚೆರಿ ಅಂದ್ರೆ ಮಾಮೂಲಿ ಕೇಕ್ ಮೇಲೆ ಇರ್ತಾರಲ್ಲ ಅಪ್ಪಾಜಿ, ಅದ್ ಅನ್ಕೊಂಡ್ಬಿಟ್ಟಿರ್ತಾರೆ.
ಆ ಚೆರಿ ಅಲ್ಲ, ಆಫ್ರಿಕನ್ ಚೆರಿ ಇದೇ ಬೇರೆ, ಅದು ಸಿ ಅದೇ ಬೇರೆ ಚೆರಿ.
ಹಾ,
ಅಲ್ಲಿತ್ತು ಸುರಿನಮ್ ಚೆರಿ ಚೆರಿ.
ಸಖತ್ ಬಿಟ್ಟಿದೆ ಅಲ್ವಾ? ಇದು ಸೀಸನಲ್ ಫ್ರೂಟ್ ಅಪ್ಪಾಜಿ?
ಹ್ಞೂ ಇಲ್ಲ, ಇದು ಬಿಡುತ್ತೆ, ನಾವು ವರ್ಷಕ್ಕೆ ಎರಡರಿಂದ ಮೂರು ಸರಿ ಬಿಡುತ್ತೆ ಇದು.
ಓಕೆ. ಹಾ,
ಇದು ಸಕ್ಕ ಸ್ವೀಟ್ ಇದು,
ಯಾವ್ದದು?
ವೆಲ್ವೆಟ್ ಆಪಲ್ ಅಂತ.
ಇದು ಆಪಲ್ ಅಲ್ಲಿ ಒಂದ್ ತರದ್ದು.
ಹ್ಞೂ ಹ್ಞೂ
ಆಪಲ್ ಎಷ್ಟ್ ತರದಿದೆ? ಗ್ರೀನ್ ಆಪಲ್ ಇದೆ, ವಾಟರ್ ಆಪಲ್ ಇದೆ, ನಾರ್ಮಲ್ ಆಪಲ್ ಇದೆ, ಇದು ವೆಲ್ವೆಟ್ ಆಪಲ್ ಅಂತನಾ?
ಹ್ಞೂ ಹ್ಞೂ ಹ್ಞೂ
ಒಂದ್ ನಾಲ್ಕ್ ತರ ತಳಿ ಇದೆಯಾ? ಎಷ್ಟು ವರ್ಷ ಆಯ್ತಪ್ಪಾಜಿ ಇದು ಹಾಕಿ?
ಇದು ಒಂದು ಒಂದು ವರ್ಷದಷ್ಟೇ ಇದು.
ಇನ್ನು ಎಷ್ಟು ವರ್ಷ ಬೇಕು ಹಣ್ಣು ಬಿಡೋದಕ್ಕೆ?
ಇದೊಂದು ಮೂರು ವರ್ಷ ಬೇಕು ಅನಿಸುತ್ತೆ.
ಹಾ,
ಸಪೋಟ ಇದು ಇದಾಗಲೇ ಇಪ್ಪತ್ತು ವರ್ಷ ಆಯ್ತಲ್ವ ಅಮ್ಮದಾಗ ಇಕ್ಕಿರೋದು ನೆನಪು. ಹದಿನೈದು ವರ್ಷದ ಮೇಲೆ ಇನ್ನೇ ಇದು ಗಿಡ. ವರ್ಷಕ್ಕೆ ಒಂದೇ ಸರಿ ಬಿಡೋದಿದು, ಈ ವರ್ಷ ಕಮ್ಮಿ.
ಕಷ್ಟ ಆಗೋದು. ಹಾ,
ಮಸ್ಸೇಬ್ ಇದು. ಇದೆಲ್ಲ ಈಗ ಸಿಕ್ಸ್ ಮಂತ್ಸ್ ಅಷ್ಟೇ ಎಲ್ಲ.
ಆರು ತಿಂಗಳು ಆಗಿದೆ ನೀವು ಹಾಕಿ.
ಹ್ಞೂ
ಎಷ್ಟು ಇನ್ ಎಷ್ಟು ವರ್ಷ ಬೇಕಾಗತ್ತೆ ಅದು
ಅದು ನಾಲ್ಕು ವರ್ಷ ಮೇಲೆ ಬೇಕು ಇದು ಬಿಡೋಕ್ಕೆ.
ಹಣ್ಣು ಬಿಡೋದಕ್ಕೆ?
ಹ್ಞೂ ಇದು ನಮ್ಮ ವೆದರಿಗೆ ಸ್ವಲ್ಪ ಚಿಗುರಲ್ಲ ಜಲ್ದಿ. ಸೊ ಇದು ಸೀತಾಫಲ, ಇದು ಇದು ಫ್ಲವರಿಂಗ್ ಆಗ್ತೈತೆ, ಎಲ್ಲ ಕಿತ್ತಾಕ್ತಿದ್ದೀವಿ, ಬಲ್ತಿರಲ್ಲ ಗಿಡ ಅಂತ.
ಅಲ್ಲ, ಯಾಕೆ ಕಿತ್ತಾಕೋದು ಅದು?
ಯಾವ್ದಿದು?
ಇದು ಬಾದಾಮಿ, ಅಲ್ಲಿ ಒಂದಿದೆ, ಇಲ್ಲೊಂದಿದೆ, ಎರಡು ಇದೆ.
ಎರಡು ಒಂದೇ ಸರಿ ಹಾಕಿರೋದು.
ಹ್ಞೂ ಅದು ಮೂರು ವರ್ಷ ಆಯ್ತು, ಇದು ಇನ್ನೂ ಒನ್ ಇಯರ್ ಆಗಿಲ್ಲ.
ಓಕೆ.
ಪನ್ನೇರಳೆ.
ಪನ್ನೀರ್ಳೆ.
ಹ್ಞೂ, ನೇರಳೆ ಹಣ್ಣಿಗೆ ಸ್ವಲ್ಪ ಅದು ಲೇಯರ್ ಮಾತ್ರ ತಿನ್ನೋದು ಇದು.
ಹಾ
ಸಖತ್ ಸ್ವೀಟ್ ಇರುತ್ತೆ.
ಹಾ
ಇನ್ನೂ ಬಂದಿಲ್ಲ, ಇದು ಫ್ಲವರಿಂಗ್ ಬಂದಿಲ್ಲ.
ಒಂದ್ ನಾಲ್ಕೈದು ವರ್ಷ ಕಸ್ ಫಸಲು ಬಿಡುತ್ತೆ.
ಹ್ಞೂ, ನಾಲ್ಕೈದು ವರ್ಷ ಬರುತ್ತೆ. ಬಟರ್ ಫ್ರೂಟ್ ಇದು, ಇದು ಗ್ರಾಫ್ಟೆಡ್, ಅದು ಸೀಡು.
ಹಾ ಹಾ
ಇದೇ ಬೇಗ ಬಂದಿರೋದು.
ಅದೇ ಇನ್ನೊಂದು ವರ್ಷದೊಳಗೆ ಬರ್ತಿದ್ದು ಗ್ರಾಫ್ಟೆಡ್ ಅಲ್ವಾ. ಚಕ್ಕಿ ಮಸಾಲೆ ಬರುತ್ತಲ್ಲ.
ಸ್ಪೈಸಸ್ ಅಲ್ಲಿ ಚಕ್ಕೆ. ಹಾ
ಹಾಂ, ಈ ಇನ್ನೂ ಒಂದು ಮೂರು ತಿಂಗಳ ಗಿಡ ಅಷ್ಟೇ ಇದು.
ಚೆನ್ನಾಗಿ ಬಂದಿದಲ್ಲ.
ಹಾಕಿ ಮೂರು ತಿಂಗಳು ಅಷ್ಟೇ. ಇದು ಬಲಿಬೇಕು, ಇದು ಇದು ಕಟ್ ಮಾಡಿ ದಪ್ಪ ಬಂದಾಗ ತೆಗಿಯೋದು ಅಷ್ಟೇ.
ಓಕೆ ಕೊಡಿ. ಹಾ ಹೌದು, ಫುಲ್ ಚಕ್ಕೆ ತರನೇ ಎಲೆನೇ ಸ್ಮೆಲ್ ಬರ್ತದ ನೀವು.
ಇದು ರಕ್ತಚಂದನ, ಇವು ಒಂದು ಹತ್ತು ಗಿಡ ಐತಿ.
ಪುಷ್ಪ
ರಕ್ತಚಂದನ ಇದು ಒಂದು ಹತ್ತು ಗಿಡ ಇದೆ, ಅಲ್ಲೇ ಇದೆ, ಆ ತೋಟದಲ್ಲಿದೆ.
ಹೌದಾ? ಹಾ ಹಾ ಏನಕ್ಕಿದು ಇದು?
ಹ್ಞೂ, ಇದೆಲ್ಲ ಕಮರ್ಷಿಯಲ್ ಇದು. ಅದು ಎರಡು ವರ್ಷ ಆಗಿದೆ ಅಷ್ಟೇ ಗಿಡ.
ಹಾ
ರಕ್ತ ಚಂದನ.
ಹಾಂ,
ಈ ಗಿಡ ಹಾಕೋದಕ್ಕಿಂತ ಮೇಂಟೈನ್ ಮಾಡೋದಕ್ಕಿಂತ ನಾವು ತಗೊಂಬಂದ್ ದುಡ್ಡು ಕೊಟ್ರೆ ಎಲ್ಲಾ ತರದ ಸಿಗುತ್ತಲ್ವಾ, ತಿನ್ಬೋದು ಅನ್ನೋ ತರ.
ಸಿಗುತ್ತೆ. ಆದರೆ ಅವೆಲ್ಲ ಕೆಮಿಕಲ್ಲು ಎಲ್ಲ ಸಾವಯವ ಇರಲ್ಲ, ನಮ್ದು ಏನಿಲ್ಲ, ಎಲ್ಲ ಕೆಮಿಕಲ್ ಇಲ್ಲ, ಏನು ಹೊಡೆಯಲ್ಲ ನಾವು, ಔಷಧಿನೇ ಹೊಡೆಯಲ್ಲ, ಅದೇ ಘಾಟೆ ಬಿಡೋದು ಅಷ್ಟೇ.
ಹಾ ಕೆಮಿಕಲ್ ಹಾಕಲ್ಲ. ಹಾ ಓಕೆ. ನೀವ್ ಈ ಗಿಡಗಳು ಹಾಕಕ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು ಅಪ್ಪಾಜಿ?
ಅಲ್ಲ ಆರು ವರ್ಷ ಇದೆಲ್ಲ ಸ್ಟಾರ್ಟಿಂಗ್ ಹಾಕಿದ ಗಿಡ ಇದು, ಇದರಿಂದ ಆರು ವರ್ಷ ಗಿಡ.
ಹಾ
ಯಾಕೈದು ಆವಲಿಂದಲೂ ಹಾಕಿದ್ದೀವಿ. ಅದೇ ಏನು ಗಿಡ ಅಂದರೆ ಹೊಸ ವೆರೈಟಿ ಅಂದರೆ ತಂದು ಹಾಕ್ಬೇಕು ಅನ್ನೋದು ನನಗೆ ಅಷ್ಟೇ.
ಖುಷಿ ಅದು ನಿಮಗೆ.
ಹ್ಞೂ, ಡ್ರ್ಯಾಗನ್ ಒಂದೇ ವರ್ಷಕ್ಕೆ ಬಂತು, ಯಾವುದು ಗಿಡ ಅಷ್ಟು ಫಾಸ್ಟಾಗಿ ಹಣ್ಣು ಬಿಟ್ಟಿರಲಿಲ್ಲ.
ಹಾ
ಹೋದ ವರ್ಷ ಬೇಜಾನ್ ಬಿಟ್ಟಿತ್ತು, ಮಕ್ಕಳು ಮೊಮ್ಮಕ್ಕಳು ಎಲ್ಲ ಚೆನ್ನಾಗಿ ತಿಂದರು.
ಹಾ ಹಾ
ಒಂದು ಎಕರೆ ಎಂಟು ಗುಂಟೆ ಇದು ಪೂರ್ತಿ ಇದಕ್ಕೆ ಬಿಟ್ಟಿರೋದು ಇದು ಹಣ್ಣು ಗಿಡಕ್ಕೆ.
ಹಾ ಹಣ್ಣು ಬೆಳೆಯೋದಕ್ಕೆ ನೀವು.
ಇನ್ನು ಅಡಿಕೆ ತೆಂಗು ಬೇರೆ ಇದೆ, ಇದರಲ್ಲಿ ಇನ್ನೂ ಐದಾರು ಐತೆ ಹಳಸಿನ ಗಿಡ. ಅಲ್ಲಿದೆ ಸಿದ್ದುವಾಲ್ಸ ಐತೆ, ಸಿಂಗಾಪುರ್ ವಾಡ ಅಂತ ಐತೆ.
ಹಾ ಹಾ
ಇಲ್ಲಿರೋದು ಎರಡೇ ಗಿಡ.
ಎಷ್ಟು?
ಹಾಂ ಇದೆ ಇಪ್ಪತ್ತೈದು ಇನ್ನೂ ಇದೆ.
ಇಪ್ಪತ್ತೈದು ಮೂವತ್ತು ವೆರೈಟಿ ಆಗೋಯ್ತಲ್ಲ.
ಅಲ್ಲಿ ಹಳಸಿನ ಗಿಡ ಇದೆ, ಅಲ್ಲೇ ಇದೆ.
ಹಳೆ ಗಿಡ, ಹಳಸಿನ ಗಿಡ ಎಲ್ಲ ಅಲ್ಲಿದೆ.
ಹ್ಞೂ, ಅಲ್ಲಿದೆ ಇನ್ನು ಮಾವಿನ ಗಿಡನೂ ಇದೆ ಅಲ್ಲಿ, ಬಾದಾಮಿ ಇದೆ, ನೀಲಾಮ್ ಇದೆ, ತೋತಾಪುರಿ ಇದೆ, ಎಲ್ಲ ಐತೆ ಅಲ್ಲಿ.
ಹಾ ನೀನು ಓಡು.
ಕೊಚ್ಲಿಲ್ವಾ ಕೊಡ್ರಿ.
ಬಿದ್ದೋದ್ಯಾ? ಎಂತಕ್ ಬಿದ್ದೆ ನೀನು? ಹಾ ಹೆಂಗ್ ಬಿದ್ದೆ? ಹಂಗ ಹೆಂಗ್ ಬಿದ್ದೆ ತೋರ್ಸು. ಅಪ್ಪ, ಹಂಗ್ ಬಿದ್ದೋದ್ಯಾ?
ಆ ಕೂಡಲೇ ಬಿಚ್ಕೊಂಡು ಮಾ
ಹಂಗೆ ಬಿದ್ದೋದೆ? ಯಾಕ್ ಬಿದ್ದೆ ನೀನು? ನೀಟಾಗಿ ಓಡಾಡಕ್ ಆಗಲ್ವಾ? ಹಾ ಹೌದಾ?
ತೋರ್ಸೈತ್ ಮಗ ನೀನು.
ಐಡಿಯಾ ಮಾಡ್ತಿರೋದು ತೋರ್ಸು.
ನಾವು ಮತ್ತೆ ವಾಟರ್ ಬಾಟಲ್ ಸ್ಟ್ರಾ ಕಿತ್ಕೊಟ್ಟೈತಿ.
ಅವು.